ಮುಖ್ಯಮಂತ್ರಿಗಳಾದಂಥ siddaramaiah ನವರ ರಾಜೀನಾಮೆಯನ್ನು ಪಡಿಲಿಕ್ಕೆ ಜನರ ಕೂಗು ಏನು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರುವಂತಹ siddaramaiah ನವರು ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. SC/ST ಹಣ ದುರ್ಬಳಕೆ ಮಾಡಿಕೊಂಡಿರೋದು, ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿರೋದು,
ಪಾದಯಾತ್ರೆ ತೀವ್ರ ಪಡ್ಕೊಂಡೆ ಮೊದಲ ದಿನ.
ಈ ನಡೆ ಸತ್ಯ ನ್ಯಾಯ ಧರ್ಮದ ಪರವಾಗಿ ನಡೆ. ಮುಖ್ಯಮಂತ್ರಿಗಳಾದಂಥ siddaramaiah ನವರ ರಾಜೀನಾಮೆಯನ್ನು ಪಡಿಲಿಕ್ಕೆ ಜನರ ಕೂಗು ಏನು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರುವಂತಹ siddaramaiah ನವರು ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ.
ಸರ್, ಗ್ಯಾರಂಟಿ ಯೋಜನೆಗಳಿಗೆ ಸಾಕಷ್ಟು ಹಣ ಇತ್ತು, ಅದನ್ನ ಗ್ಯಾರಂಟಿ ಯೋಜನೆ ಬಳಸ್ಕೊಂಡಿದ್ದಾರೆ, ಅದು SC ST ಹಣವನ್ನ.
ಹೌದು, SC/ST ಹಣ ದುರ್ಬಳಕೆ ಮಾಡ್ಕೊಂಡಿರೋದು, ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿರೋದು, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಆಗಿರೋದು, ಕಾನೂನು ಸುವ್ಯವಸ್ಥೆ ಕುಸಿದಿರೋದು, ಆಡಳಿತ ವಿಫಲವಾಗಿರೋದು, ಅಭಿವೃದ್ಧಿ ವಿಫಲವಾಗಿರೋದು, ಹೇಳ್ತಾ ಹೋದ್ರೆ ಸಾಲಿಗೆ ಸೇರ್ತಾ ಇರ್ತದೆ.
ತಪ್ಪು ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡ್ಬೇಕು ಅಂತ siddaramaiah ಹೇಳ್ತಾರೆ.
ತಪ್ಪು ಮಾಡಿರೋದಕ್ಕೆ ಕೇಳ್ತಿರೋದು, ಉಪ್ಪು ತಿಂದಿರೋದಕ್ಕೆ ನೀರು ಕುಡಿಯಪ್ಪ, ರಾಜೀನಾಮೆಯನ್ನು ಕೊಡಪ್ಪ ಅಂತ ಒತ್ತಾಯ ಮಾಡ್ತೀನಿ.
ಸರ್, ಈಗ ರಾಜ್ಯಪಾಲರ ನೋಟಿಸ್ಗೆ ಸಚಿವ ಸಂಪುಟ ಸಭೆ ವಿರೋಧ ವ್ಯಕ್ತಪಡಿಸ್ತಾ ಇದೆ. ತಿಳಿಸಿದ್ರು ರಾಜ್ಕುಮಾರ್ ಅವರು.
ಕೊಟ್ಟಿರೋದು ನೋಟಿಸು siddaramaiah ಅವ್ರಿಗೆ ನೋಟಿಸ್ ಕೊಟ್ಟಿರೋದು, ಅವ್ರು ಉತ್ತರ ಕೊಡಬೇಕಿತ್ತು. ಉತ್ತರ ಕೊಡೋದ್ ಬದಲು ನೋಟಿಸ್ನ ವಾಪಸ್ ಕಳಿಸ್ರೆ ಏನ್ ಅರ್ಥ? ಅಂದ್ರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಲ್ವಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.